ಅಲ್ಲ ಕಣ್ಮಗ, ಒಂದ್ ನಾಲ್ಕು ದಿನ ಐದು ದಿನ ಆಯ್ತಲ್ಲ ಮಕ್ಳನ್ನ ಸರಿಯಾಗಿ ನೋಡ್ಕೊಳ್ದಂಗ ನೀನು. ಏನ ಹಿಂಗ ಯೋಚನೆ ಮಾಡುವಂಥದ್ದು, ತಲೆ ಹೋಗುವಂಥದ್ದು ಇರೋದು ನಿನ್ಗ?
ಅಲ್ರಿ ಮಾವರ, ನಿಮ್ಮ ಮಾವ ಒಂದಿನ ನಿಮ್ಮ ಮಗ ಒಂದಿನಕ್ಕೂ ಗದ್ರಿದ್ದಿಲ್ಲ. ಹಂಗ ಗದ್ರ ಬಿಟ್ರೆ ಏನಂತ ಹೇಳೋದ್ ಹೇಳ್ರಿ. ಹಾ, ಆ ಕಡೆ ಮಗುನ ಎತ್ಕೊಳ್ಳೋದ, ಸಂಭಾಳ್ಸೋದ, ಈ ಕಡೆ ಇವ್ರನ್ನೇ ನೋಡ್ಕೊಳ್ಳೋದ. ಮೊನ್ನೆ ಮೂರ್ ದಿನ ಆಯ್ತು ಸರಿಯಾಗಿ ಮಾತಾಡ್ತಾನೆ ಇಲ್ಲ ಗೊತ್ತಾ ಶಿವ ಅವ್ರ ನನ್ನ ಜೊತೆಗೆ. ಏನ್ ನನ್ ಮಗಳು ನನ್ ಮ್ಯಾಕ್ ಕೋಪ ಮಾಡ್ಕೊಂಡು ಮುನ್ಸ್ಕೊಂಡ್ ಕೂತಿರಂಗೈತಿ, ಮುಖ ಆನೆ ತಿಕ್ತಂಗ್ ಮಾಡ್ಕೊಂಡು. ಏ ತಿರ್ಗಮ್ಮಿ ಈ ಕಡೆ ಅಕ್ಕ, ಶಾಂತಿ ತಿರ್ಗಾ ಹೋಗ ಬೇ, ನಿನ್ ನನ್ ಜೊತೆಗ್ ಮಾತಾಡ್ಬೇಡ, ಹೋಗು ಹೋಗು, ಎಲ್ಲಾರ್ ಕಡ್ದು ಹೋಗು. ಹಾ, ಎದಕ್ಕ ನನ್ನ ಕಳ್ಸ್ಬಿಟ್ಟೆ ನೀನು ಬಾಳ್ತನ ಮಾಡ್ದಂಗ? ಹಾ, ನಾಲ್ಕು ತಿಂಗಳು ಐದು ತಿಂಗಳು ಮಾಡ್ಬಿಟ್ಟು ಎದಕ್ ಕಳ್ಸ್ಬಿಟ್ಟೆ ನನ್ನ? ಎಷ್ಟು ಹೊಟ್ಟೆ ಉರಿತೈತೆ ಗೊತ್ತಾ ನನ್ಗ? ಅಬ್ಬಬ್ಬಬ್ಬ, ನನ್ನ ಮಗಳು ಕೋಪ ಮಾಡ್ಕೊಂಡ್ ಬೈತೈತಲ್ಲಪ್ಪ, ನನ್ನ ಮಗಳಿಗೂ ಕೋಪ ಬರುತ್ತೇನ? ಅಲ್ಲಲ್ಲಲ್ಲಲ್ಲ, ಅಯ್ಯೋ ಮುದ್ದು ಮಗಳೇ, ಏನ್ ಕೋಪದಲ್ಲಿ ಬೈತೀಯೋ ಬಂಗಾರ.
ಅಲ್ಲ ಕಣವ, ನೀನ್ ಬರೋವರೆಗೂ ನಿನ್ ಮಗಳು ತುಟು ಪುಟಿಕಂತ ಮಾತಾಡಿಲ್ಲ. ಹಂಗುವೆ ನನ್ನ ಮಗ ಒಂಚೂರು ಗತ್ರ ಬಿಟ್ಟ ಮೊನ್ನೆ ಹೇಳ್ಬಾರ್ದಂತೇಳಿ ಏನ್ ಕ್ಯಾಂಡಲ್ ಕುಂತವಳು ಗೊತ್ತೇನ? ಯಪ್ಪ ಯಪ್ಪ ಯಪ್ಪ, ನಮ್ಗಂತೂ ನೋಡಿ ನೋಡಿ ಸಾಕಾಗ್ಬಿಡ್ತು. ಮೂರ್ ದಿನತ್ತವಿಂದನೂ ಗಂಡನ್ನೂ ಇಡ್ತೀನೂ.
ಅಲ್ಲ ಕಣಮ್ಮಿ, ಯವ್ವ ಯಾಕಮ್ಮಿ ಕಳ್ಸ್ಬಿಟ್ಟೆ ನಮ್ಮ? ಒಂದ್ ಮುಖ ತೋರಿಸ್ನಿಲ್ಲ ಏನಿಲ್ಲ, ಕಳ್ಸ್ಬೇಕಾರ ಹಾ ಮುಖ ತಿರ್ಯಕೊಂಡ್ ನಿಂತ್ಕೊಂಡ್ಬಿಟ್ಟೆ, ಎದಕ್ಕವ ಕಳಿಸ್ತೇನ ನೀನು? ನಂಗ ಕೊರೋನಾ ಬಂದ್ಬಿಟ್ಟಿತ್ತು ಕಣ್ ಮಗ, ಮಕ್ಳಿಗೆ ಎಲ್ಲಿ ಬಂದ್ಬಿಡುತ್ತೋ ಅಂದ್ಬಿಟ್ಟು ನಾನೇ ಸುಮ್ಮನೆ ಕಳಿಸ್ಬಿಟ್ಟೆ. ಹ್ಞೂ ಒಳ್ಳೆಯದಾಗ್ಲಿ ಅಂತೇಳಿ. ಇವಾಗ ನೋಡು, ನನ್ನ ಹತ್ರ ಇದ್ಬಿಟ್ಟಿದ್ರೆ ಏನಾಗ್ತಿತ್ತೋ ಬಿಡ್ತಿತ್ತೋ. ಇವಾಗ ಎಲ್ಲ ಸಾಲು ಆಗೈತೆ, ಅದಕ್ಕೆ ಕರೆ ಬಂದೆ ಕಣ. ಹ್ಞೂ ನೀನು ಜಗಳ ಮಾಡ್ಕೊಂಡಿರ್ತೀಯ ಅಂತ ಗೊತ್ತು, ಅದಕ್ಕೆ ನಿಮ್ಮ ಅಪ್ಪನ ಕೂಟ ಹೇಳಿ ಬಂದೆ ನೋಡು. ಓನೋ ನಿಮ್ಮ ತಾತ ಬೇಕಾ? ತಾತ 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 ಅಂತಿ. ಹೇ ಸುಬ್ಬ, ಓ ಬಾರಿ ಇದ್ದಿ ಬಿಡು ನೀನು, ಬಾ ಬಾ ಎತ್ಕೊಂತೀನಿ ಬಾ ನೀನ, ಬಾ ಬಾ. ಒನ್ನವ ಒನ್ನ ಕಂದ ನಿನ್ಗ, ಅವಳೆಲ್ಲ ಅವಳೆಲ್ಲ ಚಿಲ್ಟರಿ ಪಿಲ್ಟರಿ ಎಲ್ಲೋದ್ಲ ಆಕಿ? ಆಕಿ ಎಲ್ಲೋದ್ಲು? ನಿಮ್ ತಂಗಿ ಎಲ್ಲೋದ್ಲು? ಎಲ್ಲೋದ್ಲು ಮೊಮ್ಮಗನೇ?
ಓ, ಅವಳಂತೂ ಅವ್ರ ಅಜ್ಜಿನ ಹಿಡ್ಕೊಂಡು ಕುತ್ಕೊಂಡ್ಬಿಟ್ರ. ಅವ್ರ ಅಪ್ಪನ ಅವ್ರ ಅಜ್ಜಿನೂ ಎಲ್ಲೂ ಬಿಟ್ಕೊಳಕಿಲ್ಲ ಕಣ್ ಸಂತಿ ಲಕ್ಷ್ಮಿ. ಮೂರೊತ್ತು ಅವ್ರ ಜೊತೆ ಇದ್ ಬಿಡ್ತಾನ, ಇದ್ ಬಿಡ್ತಾಳ ಮೂರೊತ್ತು. ಚಿಲ್ಟರಿ ಪಿಲ್ಟರಿ, ಇದು ಪಿಲ್ಟರಿ, ಅದು ಚಿಲ್ಟರಿ. ಹಾ, ಬೇಸ್ ಬುದ್ಧಿ ಕಲ್ತ್ಬಿಟ್ಟವ. ಇದಂತೂ ರವ್ವನ್ ಬಿಟ್ಟು ಎಲ್ಲೂ ಹೋಗೋಲ್ತು. ಅವಳಂತೂ ಕಡ ಕಡ ಕಡನೆ ಸುತ್ತ ಬಿಡ್ತಾಳ ಅವ್ರ ಅಪ್ಪನ ಜೊತೆಕ.
ಓ ಲಕ್ಷ್ಮಿ ಅಮ್ಮ ಬಂದವ್ವ ತಾಯಿ. ಆ ನಿನ್ನ ಮಗಳು ಮಕವ ನೋಡೋಕ್ಕಾಗಿರ್ಲಿಲ್ಲ ನಮ್ಗಂತೂ. ಹೇಳ್ಕಮ್ಮ ಅಂದರೆ ನನ್ನ ಮಗ ಬೇರೆ ಹೇಳ್ಕೊಬಿಡಕನವ ಅಂತಂದಿದ್ದ. ಹಾಂ, ಇವ್ರಾದ್ರೂ ಬಂದು ಒಕ್ಕೊಂಬಿಡ್ತಾಳೆ, ಅವನಂತವ್ರು ಅವನು ಬಿಟ್ಟು ಬರ್ನೇ ಹೋಲ, ಅವಳು ಕ್ಯಾಣ ತೋರಿಸ್ತಾಳೆ. ಯಪ್ಪ ಯಪ್ಪ ಯಪ್ಪ, ಈ ಮಕ್ಕಳು ಎತ್ತು ಬಿಡೋದು ವಾಸಿ ಅಲ್ಲ, ಸಾಕಷ್ಟರಲ್ಲಿ ಜೀವ ಒಂಟು ಬಿಡುತ್ತಕನ ತಾಯಿ.
ಅಯ್ಯೋ ಗಾದೆ ಮತ್ತೆ ಇಲ್ವಾ ಸರಸ್ವತಿ ಅಮ್ಮವ್ರೆ? ಹಾ, ನೀವೇ ಬಂದಿದ್ದು ಅಂತ ಗೊತ್ತಾಯ್ತು ನನ್ಗೆ, ಅದಕ್ಕೆ ತಿರ್ಕೊಂಡೆ ನೋಡ್ರಿ. ನೀವೇ ನಮ್ಮ ಲಕ್ಷ್ಮಿ ಅಮ್ಮ ಲಕ್ಷ್ಮಿ ಅಮ್ಮ ಅಂತ ಕರೆಯೋದು. ಹಾ, ಗಾದೆ ಮತ್ತೆ ಇಲ್ಲೇನ? ಮಕ್ಳು ಸಾಕ್ಬೇಕಂದ್ರೆ ಮಕ್ಳು ಎಲ್ಲಿ ತಿಂದಂಗ ಅಂತ ಗಾದೆ ಮತ್ಕೊಳ ಇಲ್ಲೇನ? ಅವು ಎಲ್ಲಿ ತಿಂದಂಗಂತ. ಹಾ, ಅದು ಆಗಿನ ಕಾಲದಾಗ ಗಾದೆ ಮತ್ಕೊಳವೆಲ್ಲ.
ನಂಗೆ ಸಾಕಕ್ಕೇನಿಲ್ಲ ಕವ, ಇವಳಂಗ ಬಂದ್ಬಿಟ್ರೆ ಅವನು ಸರಿ ಬರ್ನೇ ಓಲ ನೋಡಿ. ಇವತ್ತೇ ನಿನ್ನ ದಂಡಕ್ಕೆ ಬಂದಿರೋದು, ಯಾಕಂದ್ರೆ ಅವ್ವ ಮಗಳಿಬ್ರು ಒಂದೇ ಥರ ಇದಿರಲ್ಲ, ಅದಕ್ಕೆ ನಿನ್ನ ದಂಡಕ್ಕೆ ಚಕ್ ಅಂತಾರ ಅವನು. ಅದೇ ನಮ್ಮ ದಂಡಕ್ಕೆ ಬಾನು ವೆಹ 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 ಅಂತಾನೆ. ಅದಕ್ಕೆ ನಾವು ಅವ್ನು ಕರ್ಕೊಂಡು ಹೋಗೋದೇ ಇಲ್ಲ ಎಲ್ಲುವೆ. ನನ್ನ ಮೊಮ್ಮಗಳೇ ಸರಿ ಕಪ್ಪ, ನನ್ನ ಜೊತೆಗೆ ಬಂದ್ಲು, ಕುತ್ಕಂದ್ಲು, ಹಾಡಿದ್ಲು, ಹಾಂ ಅಲ್ಲೆಲ್ಲ ಗಿಡ ಮರ ಎಲ್ಲ ನೋಡ್ಕಂದ್ಲು, ಬಂದ್ಲು ನನ್ನ ಜೊತೆಗೆ. ಇವನಂತೂ ಚಿಲ್ಟರಿ ಪಿಲ್ಟರಿಗಳು ಎರಡು ನಮ್ಮ ಮನ್ಯಾಗ ಹೆಂಗೆ ಆಡ್ತಾವ ಗೊತ್ತೇನಾ?
ಓ ಇನ್ನೊಂದ್ ಸ್ವಲ್ಪ ದಿನ ಒಕ್ಕೊಬಿಟ್ರೆ ಅವನು ಬತ್ತಾನಪ್ಪ. ಹಾ ಅವಳಗಾರುವೆ ಅವ್ರಪ್ಪ ಬಂದು ಬಂದು ರೂಢಿ ಮಾಡಿ ಎತ್ಕೊಂಡು ರೂಢಿ ಮಾಡೋರು. ನನ್ನ ಮಗಳು ಇಷ್ಟ, ನನ್ನ ಮಕ್ಳು ಇಷ್ಟ, ನಂಗೆ ಹೆಣ್ಮಕ್ಳಂದ್ರೆ ಇಷ್ಟ ಅಂತೇಳಿ. ಹ್ಮ್ ಈತನ ಹಂಗ ಬುಟ್ಟಿ ಬುಟ್ಟಿ ಅವನೇ ಎತ್ಕೊಂತಿದ್ಲು ಬಾಳ, ಅದಕ್ಕೆ ಅವನ್ ಕೊಡ್ತಾನೆ. ಹಾ ನೀವು ಎತ್ಕೋಬೇಕಪ್ಪ, ರೂಢಿ ಮಾಡ್ಕೋಬೇಕು.
ಅಲ್ಲಲ್ಲ ಬುಡ ನಮ್ಮವ್ವ ತಾಯಿ, ನಿಮ್ಮವ್ವ ಬರೋವರೆಗೂ ಸ್ವರನೇ ಇದ್ದಿಲ್ಲ, ಮುಖದಾಗ ಕಳೆನೂ ಇದ್ದಿಲ್ಲ, ಕಳೆನೂ ಇವಾಗ ನೋಡು. ಹ್ಞೂ ಕಳೆ ಕೊಳೆ ಎಲ್ಲ ಬಂದ್ಬಿಟ್ಟೈತಿ ನೋಡ ನಗ್ತಿರೋದ. ಹಾಂ ಹಾಂ ಮಾಡು ಮಾಡು ಮಾಡು, ಚಂದ ಚಂದ. ಏ ಬಾರಲ್ಲ ಮೊಮ್ಮಗನೇ ಬಾ. ಹಾಂ ಮೂರೊತ್ತು ಅಜ್ಜಿ ಇತ್ತಿಕ ಮತ್ತೆ ಉನ್ನಂಡ ಕಾಯ್ಕೊಂಡು ಕುತ್ಕೊಳ್ಳುವಂತೆ ಬಲ. ಓ ನಾವೇನು ಮನುಷ್ಯಲ್ಲೇನ, ನಾನು ನಿಮ್ಮ ಅಜ್ಜಿ ಅಲ್ಲೇನಾ? ಬಲ ಬರಲ್ಲ.
ಏನ ಲಕ್ಷ್ಮಿ ಅಮ್ಮ, ನಮ್ಮ ಶಾಂತಿ ಅಮ್ಮ ನೋಡಕ್ ಹೋಯ್ತೀನಿ ಅಂತ ನನ್ನ ಜೊತೆ ಒಂದು ಮಾತು ಹೇಳಿಲ್ಲಲ್ಲ ನೀನು. ನಾನು ಬತ್ತಿದ್ನಲ್ಲ, ಹಾ ನನ್ನೊಂದು ಬಿಟ್ಟು ಬಂದ್ಬಿಟ್ಟಿಯಲ್ಲ ಮಗ ನೀನು. ಹಾ ಅಣ್ಣ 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 ಅಂತ ಪ್ರೀತಿಯಿಂದ ಕರೆದು ಹಾ ನನ್ನ ಸೊಸೆನೇ ನೋಡಕ್ ಬರ್ದಿರೋ ಥರ ಮಾಡ್ಬಿಟ್ಟೆ ಅಲ್ಲ ನೀನು.
ಏ ಅದು ಹಂಗಲ್ಲ ಕಣಣ್ಣಯ್ಯ, ನಾನು ಹಂಗ ಬಂದ, ಈಗ ಕೊರೋನಾ ಬೇರೆ ಇದಾಗ್ಬಿಟ್ಟಿತ್ತಲ್ಲ, ಹಂಗ ಒಂದು ಮನ ನೋಡೋಕ ಬಂದ್ನಲ್ಲ, ಹಂಗೆ ಈಕೆನ ನೋಡುವಂಗ ಆಯ್ತು ಮಕ್ಳುನುವೆ, ಅದಕ್ಕೆ ನಾ ಬಂದ್ಬಿಟ್ಟೆ, ಮರ್ತ್ಕೊಂಬಿಟ್ಟೆ ಕಣ. ನೀನೇನು ಇದೇಂದು ವಸ್ತುಮನೆ ಏನ? ಓ ನಿಮ್ಮನೆ ಯಾವಾಗ್ಲಾರು ಬರ್ಬೋದು, ಯಾವಾಗ್ಲಾರು ಹೋಗ್ಬೋದು, ಅದನ್ ಬಿಟ್ಟು ನನ್ನನ್ ಕೇಳಿದ್ರ? ನೋಡವಯ್ಯ ನೋಡವಯ್ಯ, ವೈದನ್ ಬಟ್ಟೆ ಹಿಡ್ಕೊಂಡ್ ಜಿಟುಕ್ತಾವಳೆ ಜಿಟುಕ್ತಾವಳೆ ನೋಡವಯ್ಯ. ಆ ಈಕಿ ಮಾಡವೆಲ್ಲ ಇಂಥ ಕುತಂತ್ರಿ ಕೆಲ್ಸ ನೀ. ಹುಳಿ ಜೋಳಿ ಮಕ್ಳು ಬೇಕು ಅಂತ ಕೇಳ್ಕನ್ನೆ ಹೊರ್ತು ಇಂಥ ಆಗಿತ್ತು ನನ್ನ ಮಕ್ಳು ಬೇಕು ಅಂತ ಕೇಳ್ಕನಿಲ್ಲ. ನೋಡವಳು ನೋಡವಳ ನಾಟಕದವಳು ನೋಡ, ನೋಡ್ರಿ ನೋಡ್ರಿ ಹಿಂದೆ ನೋಡ್ರಿ ಅವಳನ್ನ ಹೆಂಗ್ ಜಿಟುಕ್ತಾವಳೆ, ವೈದನ್ಗ ಹೆಂಗ್ ಜಿಟುಕ್ತಾವಳೆ ನೋಡ್ರಿ.
ಏ ಗೊಂಬೆ, ಹಣ ಚಿಟ್ಕಿ ಅಂದ್ರೆ ನೋಡು, ಕೈ ಮ್ಯಾಗ ಒದ್ಗೆ ಒದ್ಗೆ ಹೆಂಗ್ ಕೊಡ್ತೀನಿ ಗೊತ್ತೇನಾ? ಕೈ ಮುರ್ಕೊಂಡ್ಬಿಡ್ಬೇಕು ಹಂಗ್ ಕೊಡ್ತೀನಿ, ಎತ್ತು ಕೈನ. ಓ ಇಂದ ತಿರ್ಕೊಂಡ್ ಚಿಟುಕ್ತಿ ಏನೋ ಅವನ್ಗ, ಏನಾರು ನೋಗಿವ ಅಂದ್ರೆ ಏನ್ ಮಾಡೋದು? ಎತ್ತು ಎತ್ತು.
ಏ ಚಿಲ್ಟಾರಿ, ನಮ್ ಪಿಲ್ಟಾರಿ ಏನಾರು ಗಿಂಡ್ ಗಿಂಡಿ ಅಂದ್ರೆ ನೋಡು, ಒದ್ಗೆ ಒದ್ಗೆ ಎತ್ತ ಕೈ ಎತ್ತ ಕೈ. ಓ ಏನ ಮುಟ್ಟದ ನೀನು, ಎತ್ತಮಿ ಕೈನ? ಓ ವೈದನ್ ಗಿಂಡು ಬಿಡ್ತಾ ಹಾಕಿ. ಏನ್ ಇವಳ ಅಕ್ಕ ಆಡ್ದಂಗ ಆಡ್ತಾಳಕ್ಕ.
ಏಯ್ ಏಯ್ ಗೊಂಬೆ ಗೊಂಬೆ, ಬಿದ್ಗಿದ್ರೆ ಏನ ಮಾಡೋದು? ಹಾ ಕತ್ಕಿ ತುಳ್ಕೋದ್ರೆ ಏನ್ ಮಾಡೋದು? ಸರಿಯಾಗಿ ಇನ್ನ ಕತ್ ನಿಂತಿಲ್ಲ. ಜಿಟುಕ್ತಾಳೆ ಹಿಂಗೆ ಮ್ಯಾಕ ಚಿಮ್ತಾಳೆ ಚಿಮ್ತಾಳೆ ಹಂಗೆ. ಏಯ್ ಒದ್ಗೆ ಒದ್ಗೆ ನೋಡು ಮಗಳ, ನಿನ್ಗ ನಡ್ವಾ ಕುಂತ್ಕ ನೋಡಲಿ. ನಿನ್ ತಾತ ಬಂದ, ನಿನ್ ತಾತ ಸಾವ್ಕಾರ ತಾತ. ಹ್ಞೂ ಒದ್ಗೆ ಒದ್ಗೆ ಕೊಡ್ತಾನೆ ನೋಡು.
ನೋಡವಯ್ಯ, ನಿನ್ ಬಂದಿದ್ದೇ ಬಂದಿದ್ದು ನಿನ್ ಮೊಮ್ಮಕ್ಳು ಆಟಗಳು ನೋಡು. ಇಷ್ಟ್ ದಿನ ಆಡ್ತಾನೆ ಇದ್ದಿಲ್ಲ ನೆಟ್ವಾಗ, ಇವಾಗ ನೋಡು ಕುಣಿತಾರ ಅವಳ. ಅಜ್ಜಿ ಬಂದ್ಬಿಟ್ಟವಳೆ, ತಾತ ಬಂದವನೆ, ಎಲ್ಲಾರು ಬಂದ್ಬಿಟ್ಟವ್ರಲ್ಲ, ಅಟ್ಟ ಮ್ಯಾಕ್ ತಿಕ್ಕ ಅಟ್ಟಕ್ಕೋಗ್ಬಿಟ್ಟವೆ ನಿನ್ ಮೊಮ್ಮಕ್ಳಿಗ. ಕೊಡಿ ಬಡಿ ಇಬ್ರಿಗೂ ಒಂದೊಂದು.
ಒನ್ನ ಬಂಗಾರಿ, ಒನ್ನ ಮೊಮ್ಮಗಳೇ, ಬಾ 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 ಇಲ್ಲಿ ನೋಡು, ತಾತ ಬಂದೀನಿ, ನಿಮ್ ತಾತ ಸಾವ್ಕಾರ ತಾತ ಬಂದೀನಿ, ಬಾ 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 ಬಾ. ನಮ್ಮನೆಯಾಗುವ ಆ ಯಾರವ್ರೆ? ಚಿಕ್ಕಪ್ಪ ಚಿಕ್ಕಪ್ಪ ಅವನೇ, ಬಾ ಬಾ ನೋಡುವಂತೆ, ಬಾ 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 ನಿಮ್ ಚಿಕ್ಕಪ್ಪ ಚಿಕ್ಕಪ್ಪ. ಲಕ್ಷ್ಮಿ ಅಮ್ಮ, ಇವಕ್ಕೀಗ ನಾಲ್ಕು ಬಡಿ ನೋಡ ಹೆಂಗ್ ತಿರಿಕಂದ ಅವ್ರ ಅಪ್ಪನ್ ತಪ್ಕೊಬಿಟ್ಲು, ಬರ್ನೇ ಒಲ್ಲಲ್ಲ. ಹಾ ಬಡಿ ಲಕ್ಷ್ಮಿ ಅಮ್ಮ, ಅದು ಬಡಿ. ನಾನು ಮೊಮ್ಮಗನ್ ಕರ್ಕೊ ಬೈಲಿ, ಅವನ್ನೇ ಎತ್ಕಂತೀನಿ, ಈಕಿ ಬೇಡ ನನ್ಗ. ಓ ಅವ್ರ ಅಪ್ಪನ್ ಬಿಟ್ಟು ಬರೋದೇ ಇಲ್ಲ, ಕಚ್ಕೊಂಬಿಟ್ಲು ಅವ್ರ ಅಪ್ಪನ.
ಹಂಗೆ ಅಲ್ವಾ ಅಣ್ಣಯ್ಯ? ಹಾ, ಹೆಣ್ಮಕ್ಳಿಗ ಅಪ್ತಿರಂದ್ರೆ ಭಾಳ ಇಷ್ಟ. ಈಗ ನಮ್ಮ ಶಾಂತಿ ಅವನು ಅಷ್ಟೇ ತಾನೆ. ಹಾ, ನಮ್ಮ ಚೂರು ಚಿಕ್ಕು ನೀಯೇ, ನನ್ನ ಗಂಡು ನೀಯೇ ತಪ್ಕೊಳ್ಳೋಳು, ಬಿಡ್ತಾನೆ ಇದ್ದಿಲ್ಲ. ಹೋಗಿ ಬಮ್ಮಿ ಅಂದ್ರೂ ಬರ್ತಿದ್ದಿಲ್ಲ. ನಮ್ಮ ರಾಕೇಶ ನಮ್ಮನ್ನ ಅಭ್ಯಾಸ ಮಾಡ್ಕೊಂಬಿಟ್ಟ. ಇವ್ರಿಬ್ರಂತೂ ಅವರಪ್ಪ ಅವರಪ್ಪ ಅವರಪ್ಪ. ಹ್ಞೂ, ಅವರಪ್ಪ ಅಂತೂ ಒಂದುಗಿಂತ ಶಾಂತಿ ಅಮ್ಮನೇ ಜಾಸ್ತಿ ಎತ್ಕೊಂಡು ಮುದ್ದಾಡುವ. ಹೆಂಗೈತ್ ನೋಡ.
ಇವಾಗ ನಮ್ಮ ಸಂಸಾರಕ್ಕೊಂದು ಬೆಲೆ ಬತ್ತು ಕಣವ. ದುಷ್ಟ್ರು ಎಲ್ಲ ಹೋದ್ಮ್ಯಾಗ ಶಿಷ್ಟ್ರನ್ನ ರಕ್ಷಕ ತಾಯಿ ಇರ್ತಾಳೆ ಅನ್ನೋದು ಸುಮ್ಕೆ ಅಲ್ಲ ನೋಡು. ಇವಾಗ ನಿಂಗೆ ಕೊರೋನಾ ಬಂದಿತ್ತಂದ್ಬಿಟ್ಟು ಮತ್ತೆ ಬಂದೆ ನೋಡು, ಮೊಮ್ಮಕ್ಳು ಪ್ರೀತಿ, ಆ ಅಳಿಯ ಚೆನ್ನಾಗಿರೋದು, ಹಾ ನಾದ್ ನಿಮ್ಮ ಇದ್ರು ಅಳಿಯೋರ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಳ್ಳೋದು, ಬೀಗರುಗಳು ಎಲ್ಲ ಒಳ್ಳೆ ಮನೆ ಸಿಕ್ತು, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ ನೋಡ ತಾಯಿ.
ಎಲ್ಲ ನಿಮ್ಮ ದೊಡ್ಡ ಗುಣ ಕಣಣ್ಣಯ್ಯ. ನಿಮ್ಮ ಮನೆ ಸೊಸೆಯ ನಮ್ಮ ಮನೆ ಯಾಕೆ ಮಾಡಿಕೊಟ್ಟಿದ್ದು ಗೊಂಬೆ ಗೊಂಬೆ ಬಂದಂಗೆ ಬತ್ತು ನಮ್ಮ ಮನೆಯಾಕ. ಬಂದದ್ದೆ ನನ್ನನ್ನು ಸರ ಮಾಡ್ತು, ನನ್ನ ಮಗನೂ ಸರ್ ಮಾಡ್ತು. ನಾವೆಲ್ಲರೂ ಮನೆಯಾಗ ಒಳ್ಳೆ ಆ ತುಂಬ ಸಂಸಾರ ಕೂಡು ಕುಟುಂಬ ಇದ್ದಂಗಿದ್ದೀವಿ. ನಮ್ಮ ಮನ್ಯಾಗ ಯಾವತ್ತು ಜಗಳ ಬಂದಿಲ್ಲ, ಬಿಟ್ಟಿಲ್ಲ, ಬರ್ತಾವ ಬರಕಿಲ್ಲ ಅಂತಲ್ಲ. ನೆನ್ನೆ ನನ್ನ ಮಮ್ಮ ನನ್ನ ಮಗ ನನ್ನ ಸೊಸೆಗೆ ಗದ್ರಿದ್ದಷ್ಟೇ. ಹಾಂ, ನಿಮ್ಮವ್ ಬತ್ತಾಳ ಕುಂದ್ರು ಅಂತೇಳಿ ನೋಡು, ಮಗ ಸಪ್ಪಗೆ ಮಾಡ್ಕೊಂಡು ಕೂತಿತ್ತು. ಇವತ್ತು ನೋಡು ಇಬ್ರು ಚೆನ್ನಾಗೈತಾರ. ಹಂಗೆ ಮನೇಲಿ ಯಾರ ಮನೇಲಿ ತಾನೇ ಜಗಳ ಇರಕ್ಕಿಲ್ಲ ಹೇಳ್ರಿ, ಎಲ್ಲರೂ ಜಗಳ ಮಾಡ್ಕೊಂಡಿರ್ತಾರ. ಆದರೆ ಅದು ದೊಡ್ಡದಾಗೋದ್ಕಿಂತ ಯಾರು ಒಬ್ರು ಸೋಲ್ಲೇಬೇಕಲ್ಲ. ನನ್ನ ಮಗ ಮಾತ್ರ ಸೋಲ ಗುಣ ಭಾಳ ಐತಿ. ಆಕೆ ಆದ್ರೂ ಏನು ಮಾತಾಡಿಲ್ಲ. ಇಬ್ಬರಲ್ಲೂ ಅನ್ಯೋನ್ಯತೆ ಚೆನ್ನಾಗೈತಿ. ಇಂಥ ಮಗ ಸೊಸೆ ಪಡೆಯಕ್ಕೆ ನಾವೇ ಪುಣ್ಯವಂತರು.
ಅಲ್ಲ ಕಣ್ಣಣ್ಣಯ್ಯ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದೇನಾ? ಸಿಂಗಾರಮ್ಮನ್ ನೋಡ್ಕೊಂಬರಕ ಹೇಳಿಲ್ಲ ಇನ್ನ ಸುದುಂಗ ನೀನು ಅನ್ಸುತ್ತ. ನನಗೆ ಗೊತ್ತೈತಿ, ನೀನು ಹಿಂಗೆ ನಿಂತಿ ಅಂದ್ರೆ ಹೇಳೇ ಇಲ್ಲ ಅನ್ಕಂತೀನಿ ನಾನು.
ಇಂಥ ತಂಪೊತ್ನಾಗ ಅಂತ ದರಿದ್ರದವು ಮಾತು ಯಾಕ ಬಿಡಮ್ಮ ಲಕ್ಷ್ಮೀಮ್ಮ. ಹಾ, ಅಂಥವೆಲ್ಲ ಯಾಕೆ ಮಾತಾಡ್ಬೇಕು? ಅಂತ ದರಿದ್ರದವು ಇಂಥ ತಪ್ಪು ತಂಪೊತ್ನಾಗ ನೆನ್ಸ್ಕೋಬಾರ್ದಂತ. ಹಾ, ಎಂಥ ಮಕ್ಳಿಗೆ ಜನ್ಮ ಕೊಟ್ಟು ಕಣ್ ಮುಂದೆನೆ ಮಕ್ಳು ಕಳ್ಕೊಂಡ್ಲು ನೋಡು, ಎಂಥ ಪರಿಸ್ಥಿತಿ ಬಂದೈತಿ. ಬೇ ಜೀವಾವಧಿ ಶಿಕ್ಷೆ ಆಗಿದ್ದಂತೆ ಆದ್ರಾಗುತ್ತೆ ತಕ ಬೀದಿಯಾಗಲಿಲ್ಲಿ ಅವಳು.
ಅಲ್ಲ ಕಣಣ್ಣಯ್ಯ, ಹೆಂಗೆ ಹೋದ್ರು ನಿನ್ನ ಹೆಂಡ್ರು ಅವಳು ಹಾಂ ಹೋಗಿ ಬರ್ಬೇಕು ತಾನೆ. ನೀವೇನು ಬಾವರ ಹಿಂಗೆ ಮಾಡ್ತೀರಿ? ಹಾಂ, ಅಣ್ಣಯ್ಯ ಅಂದ್ರೆ ತಪ್ಪಾಗುತ್ತಾ? ಬಾವ ಅಂದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಯಾಕಂದ್ರೆ ನಮ್ಮ ಮಗ ನಿಮ್ಮ ಮಗ ಇದ್ದಂಗೆ ಹಾಂ ಬಾವ ಅಂತಾನೆ ಕರಿತೀನಿ. ಯಾಕಂದ್ರೆ ಈಗ ಶಾಂತಿ ಅಮ್ಮ ನಿಮ್ಮ ಮನೆ ಸೊಸೆ ನಮ್ಮ ಮನೆ ಯಾಕೆ ಮಾಡಿರಿ ಅಂದ್ರೆ ಅದು ಮಗ್ಳಂತಾನೆ ಕೊಟ್ಟಿರಿ, ಅಣ್ಣಯ್ಯ ಅಂತಾನೆ ಕರಿಬೋದು, ಆದರೆ ಬಾವ ಅಂತಾನೆ ಕರಿತೀವಿ.
ಏನ ಒಂದ್ ಕರಿಯ ತಂಗಿಯವ, ಹಾ ನೀನ್ ಅಣ್ಣ ಅಂತ ಕರೀತಾರೆ, ಬಾವ ಅಂತ ಯಾರು ಕರಿ, ನಾ ತಂಗಿಯವ ಅಂತಾನೆ ಕರಿತೀನಿ. ಯಾಕಂದ್ರೆ ನನ್ನ ಮನೆ ಹೆಣ್ಮಗ್ಳುಗ ಒಂದ್ ಬಾಳ್ ಕೊಟ್ಟವ್ರು ನಿಮ್ಮ ಮನೆ. ಹ್ಞೂ, ಯಾವಾಗ್ಲೂ ನಗ್ನಗ್ತಾ ಚೆನ್ನಾಗಿರ್ಲಿ ನೋಡು. ಮುದ್ದಂತ ಎರಡು ಮಕ್ಳು, ಆ ಚಿಂದಂತ ಎರಡು ಮೊಮ್ಮಕ್ಳು, ಆ ಚೆನ್ನಾಗಿ ಅನ್ಯೋನ್ಯವಾಗಿದ್ರಿ. ಆದ್ರೆ ಏನಂದ್ರೆ ನಿನ್ ಮಗಳು ಬಂದಿಲ್ಲ ಅನ್ನೋ ಕೊರಗು ಒಂದ್ ಬಿಟ್ರೆ ಇನ್ಯಾವುದೂ ಇಲ್ಲ.
ಆಕಿನೂ ಒಂದಿನ ಬತ್ತಾಳೆ ಕಣಣ್ಣಯ್ಯ, ಬರ್ದಂಗಿರ್ತಾಳೆ. ನಾ ಅಪ್ಪನ ಮನೆ ಅಂತ ಇಷ್ಟಿತ್ತಂದ್ರೆ ಬಂದೇ ಬತ್ತಾಳೆ. ಹಾಂ, ಯಾರಿಗಾದ್ರೂ ಅಪ್ಪನ ಮನೆ ಬೇಕೇ ಬೇಕು. ಯಾರು ಶಾಶ್ವತ ಅಲ್ಲ, ಅಪ್ಪನ ಮನೆ ಇಲ್ದಂಗೆ ಯಾರು ಇರೋಕ್ಕಾಗಕ್ಕಿಲ್ಲ. ನಾವೇನು ಇದ್ಬಿಡ್ತೀವೇನ? ನಮಗೂ ಅಪ್ಪನ ಮನೆ ಬೇಕೇ ಬೇಕು.
ನೋಡವಯ್ಯ ನೋಡವಯ್ಯ, ನಿನ್ ಮೊಮ್ಮಗಳನ್ನ ಅವನನ್ನ ಹೆಂಗೆ ಮಾತಾಡಿಸ್ತಾಳೆ, ಹೆಂಗೆ ಸನ್ನೆ ಮಾಡ್ತಾಳೆ, ಹೆಂಗ್ ಬಿಡ್ತಾಳೆ ನೋಡು ನೋಡು. ಅಲ್ಲಿ ಆ ಇಲ್ಲಿ ಗಂಟ ಕಾಣಿಸ್ತೈತಿ ನೀನು ಅವನ್ನ ಎತ್ಕ ಅವಳನ್ನ ಎತ್ಕೊಂಡಿರೋದು. ಹೆಂಗ್ ಆಡ್ತಾವಳು ನೋಡು ನೋಡು. ಅವಳನ್ನೇ ನೋಡ್ತಾನೆ ಕಣವ, ಹೆಂಗ್ ಆಡ್ತಾವಳು ನೋಡು. ಚಿಲ್ಟಾರಿ ಪಿಲ್ಟಾರಿಗಳು. ಹಾ, ಸುಮ್ಕಂತೀವೇನ ಇವೆರಡು ಇವೆರಡು ಮತ್ತೆ ನೇವನ್ ಮಕ್ಳ ಎರಡು ಚಿಲ್ಟಾರಿ ಪಿಲ್ಟಾರಿ. ಅವೆರಡು ಅಂಗಿ ಇವೆರಡು ಅಂಗಿ. ನೋಡ ನೋಡ ಇಬ್ರು ಆಡೋದ್ ನೋಡ. ಒಂದು ಮಗಳು ಚೆನ್ನಾಗಿದ್ದಾಳವ, ನೋಡ್ಕೊ ಬರಕ್ ಹೋಗಿದಂತಲ್ಲ. ಅಪ್ಪ ಫೋನ್ ಹಚ್ಚಿದ, ನೀವು ಬಂದೋರಿ ಅಂದ. ಹುಡುಗರು ಕಟ್ಕೊಂಡ್ ಬರಕ್ ಹಾಕಿಲ್ಲಕಪ್ಪ, ಹೋಯ್ತೀನಿ ಇನ್ನೊಂದಿನಕ್ಕ ಅಂತಂದು. ಏ ಐದು ತಿಂಗಳಾಯ್ತ ಬಂತಲ್ಲ, ಮಕ್ಳು ಎತ್ಕ ಬಾರವ ಅಂದೈತಿ, ಹೋಗ್ ಬರ್ಬೇಕು ಕಣ.
ಹ್ಞೂ ಕಣ್ ಮಗು, ಗೊಂಬೆ ಇದ್ದಂಗೆ ಐತೆ ಅದುವೇ. ಹಾ, ಬೆಳಿತಾ ಬೆಳಿತಾ ಅವ್ರ ಅವಂಗಿನ ದಿನ ಚೆನ್ನಾಗಾಗುತ್ತೆ, ಚೆನ್ನಾಗಿ ಅವಳ ಕಣ. ಹಾ, ಅವರೇ ಬಾಣ್ತನ ಮಾಡ್ಕೊಂತೀನಿ ಅಂತ ಅನ್ಲು ಗುಂಡಕಯ್ಯ. ಸುಮ್ ಕಾಲೇ ಬಿಟ್ಟು ಬಂದೀನಿ. ಒಂದ್ ಹದಿನೈದು ದಿನ ಕಳೆದ ಮೇಲೆ ಕರ್ಕೊಂಬತ್ತೀನಿ ಕಣ ಅಟ್ಟಿ ಅಕ್ಕ. ಬರುವಂತೆ ತಕ. ಹಾ, ನಾಳೆ ನಾಳಿದ್ದು ಬಂದು ಒಂದ್ಸಾರಿ ನೋಡ್ಕೊಂಬ. ಹಾ, ತಾಕ ತಂಗಿಯರ್ ಚೆನ್ನಾಗಿರ್ಬೇಕು ಕಣವ ಯಾವತ್ತಿದ್ರು. ನಿಂಗೆ ಅಣ್ಣನ್ ಕರ್ಕೊಂಬ ನಾಳಕ್ಕ.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಅಂಥದಿಂದಾಗ ನನ್ನ ಹೆಂಡ್ರಿಂಗ್ ಆದ್ಲು ಅಂತ ದುಃಖ ಪಡ್ತಿದ್ದೆ. ನನ್ನ ಮಗ ಯಾರನ್ನೂ ಮದುವೆ ಆಗೋಲ್ಲಲ್ಲ ಅಂತೇಳಿ ಬೇಜಾರು ಪಡ್ತಿದ್ದೆ. ಇವಾಗ ನೋಡ್ರಿ, ನನ್ನ ಮಗನೂ ಮದುವೆ ಆಯಿತು, ಮೊಮ್ಮಕ್ಕಳು ಬಂದು ಜೀವನನೂ ಸುಖಕರ ಆಗ್ಬಿಡ್ತು. ಹ್ಞೂ, ಎಲ್ಲರಿಗೂ ಕಷ್ಟ ಕೊಡ್ದಂಗೆ ಇರಕ್ಕಿಲ್ಲ ಭಗವಂತ. ಇವತ್ತು ಕಷ್ಟ ಕೊಟ್ಟಾನೆ ಅಂದ್ರೆ ಮುಂದೊಂದಿನ ಸುಖ ಇದ್ದೇ ಇರುತ್ತೆ. ಅದು ಐದು ವರ್ಷ ನನ್ನ ಹೆಂಡ್ರನ್ನ ನಾನು ಕಣ್ಣೆತ್ತು ನೋಡಿಲ್ಲ, ಅವಳು ಕಾಲ ಕಾಲು ಇಟ್ಟಿದ್ದು ನೋಡಿಲ್ಲ. ಈ ಹೆಣ್ಮಗ ಬಂದ್ಮ್ಯಾಗ ನನ್ನ ಹೆಂಡ್ರು ಕೆಳಗೆ ಕಾಲಿಟ್ಲು, ಚೆನ್ನಾಗಾದ್ಲು. ಹಾಗಾಗಿ ಕೆಟ್ಟವ್ರಿಗೂ ಒಳ್ಳೇದಾಗೇ ಆಗುತ್ತೆ. ಓಕೆ, ಭಗವಂತ ಫಸ್ಟು ಕೆಟ್ಟದ್ದು ಮಾಡ್ತಾನೆ, ಆಮ್ಯಾಗ ಒಳ್ಳೇದು ಮಾಡೇ ಮಾಡ್ತಾನೆ. ಕಾಯ್ಬೇಕಷ್ಟೇ ಅವಕಾಶಕ್ಕೋಸ್ಕರ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank for watching.